ಈಗ ಆ್ಯಕ್ಚುಲಿ ನಿಮ್ಮ ಕ್ಯಾರೆಕ್ಟರೈಸೇಷನ್ಸ್ ಆ ಥರನೇ ಇರೋದ್ರಿಂದ, ಅಂದರೆ ಸೀರಿಯಲಲ್ಲಿ ಅಂದರೆ ನಂಗೆ ಯಾವಾಗಲೂ I always think like ಅಂದರೆ ನಮ್ಮ ಸೀರಿಯಲ್ಸ್ ಏನಿರುತ್ತೆ ಬೇಸಿಕಲಿ ಸೀರಿಯಲ್ಸ್ ಅಂದರೆ ಈಗ ಮನುಷ್ಯಂದು ಏನೋ ಸ್ವಲ್ಪ ಒಂದು ಚಿಂತನೆಗೆ ಹಚ್ಚುವಂತಹ ಅವನೇನೋ ಬೇರೆ ಥರ ಯೋಚನೆ ಮಾಡೋ ಥರ ಸೀರಿಯಲ್ಸ್ ಏನು ಬರಲ್ಲ. ಅಂದರೆ ನಾರ್ಮಲ್ ಏನು ಎಮೋಷನ್ಸ್ ಇದೆ, already existing emotions, ಅದನ್ನೇ ಟ್ಯಾಪ್ ಮಾಡಿ ಅದನ್ನೇ ಸ್ವಲ್ಪ ಬೇರೆ ಬೇರೆ ಥರ ತೋರಿಸಿ ಸ್ವಲ್ಪ entertainment wise of course Zee Kannada ಚೆನ್ನಾಗಿ ಮಾಡ್ತಾರೆ ಎಲ್ಲ ಸೀರಿಯಲ್ಸು.
Correct, absolutely.
ಅಂದರೆ ಅದನ್ನು ಚೆನ್ನಾಗಿ ಅವರು ಪ್ರೆಸೆಂಟ್ ಮಾಡ್ತಾರೆ, ಈಸಿಲಿ ಪ್ರೆಸೆಂಟೇಬಲ್ ಥರ, ಇಷ್ಟ ಆಗೋ ಥರ ಪಟ ಪಟ ಚೇಂಜ್ ಮಾಡ್ಕೊಂಡು ಲೈನ್ಸ್ ಎಲ್ಲ. But as a concept wise ಅಂತ ಹೇಳಿದಾಗ ಅಗೇನ್ ಅದು ಸ್ವಲ್ಪ ಹಳೆಯದೇ ಅನ್ನೋ ಥರ ನನ್ನ what I feel ನನಗದು. ಬಟ್ ಈಗ ನಿಮ್ಮ ವಿಷಯದಲ್ಲಿ ಈಗ ಜಿಮ್ ಸೀನಾ ಅವ್ರು is very fit and fine, and ನೀವೀಗ ಸ್ವಲ್ಪ ತೋರದವರು. ಅಂದರೆ ಈಗ ಜನ ನೋಡ್ತಾರೆ ಸೀರಿಯಲ್ ಆಸ್ ಅನ್ ಎಂಟರ್ಟೈನ್ಮೆಂಟ್, ಅದು ನೋಡ್ತಾರೆ ಅಷ್ಟೇ. ಬಟ್ ರಿಯಲ್ ಲೈಫಲ್ಲಿ ಹೆಂಗೆ ನಿಮಗೆ ಬಾಡಿ ಶೇಮಿಂಗ್ ಅಂತ ಬಂದಾಗ ಅದು ಯಾವ ಥರ ನೀವು ಫೇಸ್ ಮಾಡಿದ್ದೀರಾ, ಏನು ಎಕ್ಸಾಕ್ಟ್ಲಿ ಏನು ಅಂದರೆ ನೀವೀಗ ಎವ್ರಿ ಪರ್ಸನ್ಸ್ ಬಾಡಿ ಟೈಪ್ ಅವ್ರವ್ರದ್ದು ಬೇರೆ ಬೇರೆ ಥರ ಇರುತ್ತೆ, ಅದಕ್ಕೇನು ಅದ್ರ ಬಗ್ಗೆ ಏನು ಕಡಿಮೆ ಜಾಸ್ತಿ ಅಂತ ಏನಿಲ್ಲ. ಸೊ ನಿಮಗೆ ಏನಾದ್ರು ಏನಂದ್ರೆ ನೀವು ಸಮಸ್ಯೆ ಏನು ಎಕ್ಸಾಕ್ಟ್ಲಿ ಅಂದ್ರೆ ಜನ ಅನ್ಕೊಳ್ಳೋದೇನೋ ಇವ್ರು ತುಂಬ ತಿಂದು ತಿಂದು ದಪ್ಪ ಆಗಿದ್ದಾರೆ ಅನ್ನೋ ಥರ, ಏನಂದ್ರೆ ಯಾವ ಥರ ಫೇಸ್ ಮಾಡ್ತೀರಾ ನೀವು ಡೈಲಿ ಲೈಫಲ್ಲಿ?
First of all, I don't want to call it ಸಮಸ್ಯೆ ಸರ್. ಅಂದ್ರೆ ಈ ಸಮಸ್ಯೆ ಏನು ಅಂತ ಕೇಳಿದ್ರಲ್ಲ, ನನ್ನ ಪ್ರಕಾರ ಇದು ಸಮಸ್ಯೆ ಅಲ್ಲ, it is all lifestyle.
Correct.
And there are times when ನನ್ನ ಮೆಟಬಾಲಿಸಮ್ ರೇಟ್ ಕಮ್ಮಿ ಇದೆ, ಆಯ್ತಾ?
ಓಕೆ.
ನನಗೆ ತಿಂದಿದ್ದು ಇಮಿಡಿಯೇಟ್ಲಿ ಅದು ಡೈಜೆಸ್ಟ್ ಆಗಲ್ಲ. And I have to do a lot of things, I have to work out, I have to do a lot of other things to keep myself fit. So I don't want to call it ಸಮಸ್ಯೆ, it's a type, ಆಯ್ತಾ?
Life style ಅದೇ.
ಎಷ್ಟೊಂದು ಜನಕ್ಕೆ ಒಂದೊಂದ್ ಥರ ಇರುತ್ತೆ. ಇವಾಗ ನೀವು ಯಾಕೆ ಹೈಟ್ ಇಲ್ಲ, ನೀವು ಯಾಕೆ ಹೈಟ್ ಇದ್ದೀರಾ ಅಂತ ಕೇಳಿದ್ರೆ, it is not a ಸಮಸ್ಯೆ, it is the body type.
correct. ಹೌದು
So yeah, ನಾನು basically I think I been a very healthy kid. ಅದಾದ್ಮೇಲೆ I was extremely active, swimming, badminton, dance, singing ಎಲ್ಲದೂ ಮಾಡ್ತಾ ಇದ್ದೆ. ಅವಾಗ ಏನ್ ಬೇಕೋ ಅದನ್ನ ತಿಂತಾ ಇದ್ದೆ. I think growing stages ಅಲ್ಲಿ ಎಲ್ಲಿ 10th ಬಂದೆ, ಫಸ್ಟ್ PU ಬಂದಾಗ ಅದನ್ನ ಸಡನ್ ಆಗಿ ಸ್ಟಾಪ್ ಮಾಡಿದ್ರಿಂದ I think ಅದಾದ್ಮೇಲೆ I lost track on how to maintain my lifestyle. ನಿಮ್ಗೆ ಗೊತ್ತು, ಒಂದ್ ಸ್ಟೇಜ್ ಬಂದ್ಮೇಲೆ ಓದೋದು becomes very important, extremely important for the kind of upbringing that I have.
ಹೌದು
Education is everything.
Correct.
ನೀನ್ ಲೈಫಲ್ಲಿ ಏನೊಂದು ದುಡ್ಡು ಕಮ್ಮಿ ದುಡಿದ್ರೂ ಪರವಾಗಿಲ್ಲ, ನೀನು ಓದ್ದೆ ಅಂತೂ ಇರ್ಬೇಡ, ಯಾಕೆಂದ್ರೆ ಲಾಸ್ಟಿಗೆ ಕೈ ಹಿಡಿಯೋದು ಅದೇ ಅಂತಾನೆ ಹೇಳಿರೋದು. ಸೊ ಇವತ್ತುವರೆಗೂ ನಾನು ಇಷ್ಟು ಕಾನ್ಫಿಡೆಂಟ್ ಆಗಿ ಇಲ್ಲಿ ಬಂದು ಆಕ್ಟಿಂಗ್ ಮಾಡ್ತಾ ಇದ್ದೀನಿ ಅಂದ್ರೆ, ಇದಿಲ್ಲ ಅಂದ್ರೆ ನಂಗೆ ಎಜುಕೇಶನ್ ಇದೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲ ಅಷ್ಟೇ. ಸೊ I think ಆ ಭರದಲ್ಲಿ I little lost a track and I am a very emotional person. ನನಗೆ ಕೆಲವೊಂದು ಎಮೋಷನ್ಸ್ ಏರು ಪೇರ್ ಆದಾಗ I stress eat, because ನನ್ಗೆ ಅದನ್ನ ಚಾನಲೈಸ್ ಮಾಡೋದು ನನಗೆ ಗೊತ್ತಿರಲಿಲ್ಲ.
ಹಾಂ
ಇವಾಗ ಇವಾಗ ಕಲ್ತಿರೋದೇ ಹೊರತು ಲಾಸ್ಟ್ ಒಂದು 3-4 ಇಯರ್ಸ್ ಇಂದ ಕಲ್ತಿರೋದು. ಬಟ್ ಅಷ್ಟು ದಿನ ಮಾಡ್ಕೊಂಡು ಬಂದಿರೋಂಥ ಒಂದು ಏನಂತಾರೆ, ಫ್ಲಕ್ಚುಯೇಟಿಂಗ್ ಲೈಫ್ ಸ್ಟೈಲ್ನ ಇವಾಗ ಸೆಟ್ ರೈಟ್ ಮಾಡಬೇಕು ಅಂದ್ರೆ ನನ್ನ ಒಂದು ಇಷ್ಟು ದಿನ ಜರ್ನಿನ all of a sudden set right ಮಾಡೋಕ್ಕಾಗಲ್ಲ.
ಹೌದು ಹೌದು.
So I think that is what has contributed for me, stress eating. And ನನ್ನ ಮೈಂಡ್ ಸರಿ ಇಲ್ಲ ಅಂದ್ರೆ ನನ್ನ ಬಾಡಿ ವರ್ಕ್ ಆಗಲ್ಲ. ಆ್ಯಂಡ್ ಎಷ್ಟೊಂದು ಜನ ಹೇಳ್ತಾರೆ, ಏ ಕಂಪಾರ್ಟ್ಮೆಂಟಲೈಸ್ ಮಾಡ್ಬಿಡ್ಬೇಕು, ನಿನ್ ಮನ್ಸಲ್ಲಿ ಏನೋ ಓಡ್ತಾ ಇದ್ರೆ ಅವೆಲ್ಲ ಇಲ್ಲ, ಕೆಲಸ ಮಾಡ್ಬೇಕು. ನನ್ಗೆ ಆಗೋದಿಲ್ಲ, ಫಂಕ್ಷನಿಂಗ್ ಆಗೋದಿಲ್ಲ. ನನ್ನ ತಲೆಯಲ್ಲಿ ಏನಾರು ಓಡ್ತಾ ಇದ್ರೆ ಅದು ಸರಿ ಹೋಗೋ ತನಕ ನನ್ನ ಬಾಡಿ ಮೂವ್ಮೆಂಟ್ ಆಗೋದಿಲ್ಲ. ಸೊ ಆ ಥರ ನಂಗೇನೋ ನಾರ್ಮಲ್ ಆಗಿ ಇರೋಕ್ಕಾಗೋದಿಲ್ಲ. So I think the lifestyle has contributed to that. And I am a very healthy kid. I have never been ಒಂಥರ ಅನಿಮಿಕ್ ಆಗಿರೋದಾಗ್ಲಿ ಆ ಥರ ಎಲ್ಲ ಏನಿಲ್ಲ.
correct.
ಬಾಡಿ ಶೇಮಿಂಗ್ ವೈಸ್ ಡೆಫಿನೆಟ್ಲಿ ಆಗಿದೆ ಸರ್, ಅದ್ರಲ್ಲಿ ಏನು ಎರಡನೇ ಮಾತೇ ಇಲ್ಲ.
ಹ್ಮ್.
ಏನು ಅಕ್ಕಪಕ್ಕದ ಮನೆಯಿಂದ ಹಿಡಿದು, ರಿಲೇಟಿವ್ಸ್ ಇಂದ ಹಿಡಿದು, ಫ್ರೆಂಡ್ಸ್ ಇಂದ ಹಿಡಿದು ಡೆಫಿನೆಟ್ಲಿ ಆಗಿದೆ. ಇನಿಷಿಯಲಿ ಎಲ್ಲ, ಇನಿಷಿಯಲಿ ಅನ್ನೋಕ್ಕಿಂತ ಈ ಸೀರಿಯಲ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೂ ಸುಮಾರು ಸತಿ ಆಗಿದೆ. ಈ ಸೀರಿಯಲ್ ಸ್ಟಾರ್ಟ್ ಆದ್ಮೇಲೆ ಇನಿಷಿಯಲಿ ನಂಗೆ ಇದ್ದಿದ್ದು ಅಂಜಿಕೆನೇ ಅದು. ನಾನು ನಮ್ಮ ಪ್ರೊಡ್ಯೂಸರ್ ಹತ್ರ ಮಾತಾಡಿದ್ದು ಅದೇ, ನೀವೇನೋ ಹಿಂಗೆ ಗುಂಡಮ್ಮ ಅಂತ ಹೆಸರು ಕೊಡ್ತೀರಾ, ಬಟ್ ರೋಡಲ್ಲಿ ಹೋಗೋರೆಲ್ಲ ಹಂಗೆ ರೇಗ್ಸಕ್ ಶುರು ಮಾಡಿದ್ರೆ ಏನ್ ಮಾಡೋದು, ಅದು ನೆಗೆಟಿವ್ ಆಗಿ ಕನ್ವರ್ಟ್ ಆದ್ರೆ ಏನ್ ಮಾಡೋದು, ನನ್ನ ಪರ್ಸನಲ್ ಲೈಫಿಗೆ ಹ್ಯಾಂಪರ್ ಆದ್ರೆ, ನಮ್ಮ ಅಪ್ಪ ಅಮ್ಮ ಹಂಗ ಅನ್ಕೊಂಡ್ರೆ, ನನ್ನ ಫ್ಯಾಮಿಲಿ ಅವ್ರಿಗೂ ಒಂದ್ ಸ್ವಲ್ಪ ಯಾಕೆ ಬೇಕಿತ್ತಪ್ಪ ಇವಳಿಗೆ, ಆರಾಮಾಗಿರ್ಬೋದಿತ್ತಲ್ವಾ ಅಂತ ಅನ್ಕೊಂಡು ಆ ರೀತಿಗೆ ಹೋಗ್ಬಾರ್ದು ಅಂತ. Extremely fortunate and grateful that ಆ ಥರ ಆಗಿಲ್ಲ ನನಗೆ. It has turned out positive. And ನನ್ನ ಥರದವ್ರು ಸುಮಾರು ಜನ ಈ ಥರದ ಒಂದು ವಿಷಯಕ್ಕೆ ರಿಲೇಟ್ ಆಗಿದ್ದಾರೆ. ಆ್ಯಂಡ್ ನನ್ಗದು ತುಂಬಾ ಒಂಥರ
ಈಗ ಆಡ್ಕೊಳ್ತಿರೋವರ ಸಂಖ್ಯೆ ಕಡಿಮೆ ಆಗಿದೆಯಾ?
ಯಾವ ಥರ
ಮೊದ್ಲು ಆಡ್ಕೊಳ್ತಾ ಇದ್ದವ್ರು ಇವಾಗ ಸ್ವಲ್ಪ ಕಡಿಮೆ ಆಗಿದೆಯಾ ಹೇಗೆ?
ಅಲ್ಲ, ಮೊದಲು ಆಡ್ಕೊಳ್ತಿರೋರ್ಗೆ ನಾನೇನ್ ಸುಮ್ಮನೆ ಏನ್ ಬಿಟ್ಟಿಲ್ವಲ್ಲ, ಆಡ್ಕೊಳ್ತಿದ್ದಾರೆ ಅಂತ ಹೇಳಿ ಹತ್ಕೊಂಡೇನ್ ಬಂದಿಲ್ಲ, ಮನೆಗ್ ಬಂದ್ ಹತ್ತಿರ್ಬೋದು, ಬಟ್ ಅವ್ರ ಮುಂದೆ ನಾನು ಟಕ್ಕರ್ ಕೊಟ್ಟೆ ಬಂದಿರ್ತೀನಿ. ಸೊ ಅಲ್ಲಿಗೆ ಸ್ಟಾಪ್ ಆಗಿರುತ್ತೆ ಅವ್ರು ಆಡ್ಕೊಳ್ಳೋದು. ಒಂದ್ಸತಿ ಹೇಳಿದ ತಕ್ಷಣ ಸೆಕೆಂಡ್ ಟೈಮ್ ಅವ್ರು ಆಡ್ಕೊಳ್ಳೋಕೆ ಯೋಚನೆ ಮಾಡಿರ್ತಾರೆ. But it has become a process ಒಂಥರ. ನನ್ಗೆ ಅಂತಲ್ಲ, ಎಷ್ಟೊಂದ್ ಜನ ಹುಡುಗಿರ್ಗೆ ಅಂಡ್ ಹುಡುಗರ್ಗೂ ಬೇರೆ ತರ ರೇಗಿಸ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಹುಡುಗಿರ್ಗೆ this has become very common. ಸಣ್ಣ ಇದ್ರೆ ಸಣ್ಣ ಅಂತ ಅಂತಾರೆ, ಕಪ್ಪುಗಿದ್ರೆ ಕರ್ರಗಿದ್ಯಾ ಅಂತಾರೆ, ದಪ್ಪ ಇದ್ರೆ ಓ ಹಿಂಗಿದ್ಯಾ, ಹೂಳೋರು ಕಷ್ಟ ಎತ್ತೋರು ಕಷ್ಟ ಇದ್ಯಾ, ರಬ್ಬಿಶ್ ಆಗಿ ಮಾತಾಡ್ತಾರೆ. So I think that has become ಒಂದು ಎಲ್ಲಾರ್ಗೂ ಏನ್ ಉತ್ತರ ಕೊಟ್ಕೊಂಬರೋದು, ಒಂದ್ ಪಾಯಿಂಟ್ ಆಫ್ ಟೈಮಲ್ಲಿ ಎನರ್ಜಿ ಡ್ರೈನ್ ಆಗ್ಬಿಡತ್ತೆ ನಮ್ಗೆ, ಏ ಏನಾರು ಮಾಡ್ಕೊ ಹೋಗ್ಬಿಡು ಅಂತ.
ಹಾ. ಹೌದು.
ಸೊ I think ಇವಾಗ ಅದು ಚೇಂಜ್ ಆಗ್ತಾ ಇರಬಹುದೇನೋ, ಹೋಪ್ಫುಲಿ ಚೇಂಜ್ ಆಗ್ಲಿ ಅಂತ. ಬಟ್ ಈ ಸೀರಿಯಲಿಗೆ ಬಂದ್ಮೇಲೆ ನನ್ನ ಗುಂಡಮ್ಮ ಅಂತ ಗುರ್ಸಕ್ಕಿಂತ ನನ್ನ ಬಾಡಿ ಟೈಪ್ ಸ್ಟಾರ್ಟಿಂಗ್ ಅಲ್ಲಿ ಅಣ್ಣ ಅಷ್ಟು ಕಷ್ಟಪಡ್ತಾ ಇದ್ದಾನೆ, ನೀನ್ ಬೋಟಿ ಗೀಟಿ ಎಲ್ಲ ತಿನ್ಕೊಂಡು ಹಿಂಗ್ ಮಾಡ್ಬೇಡ, ಸಣ್ಣ ಆಗು ಅಂತೆಲ್ಲ ಹೇಳ್ತಾ ಇದ್ರು. ಇವಾಗ ಕಾನ್ಸಂಟ್ರೇಷನ್ ನನ್ನ ಬಾಡಿ ಟೈಪ್ ಮೇಲೆ ಇಲ್ವೇ ಇಲ್ಲ.
ಹಾ.
It has become a different thing. ಎಷ್ಟು ಒಳ್ಳೆಯವಳು ಅಥವಾ ಹೆಂಗಿದ್ದಾಳೆ, ಅವಳ ವ್ಯಕ್ತಿತ್ವದ ಮೇಲೆ ಹೋಗಿದೆ ಹೊರತು ದೇಹದ ಮೇಲಲ್ಲ.
ಹೌದು. ಕರೆಕ್ಟ್.
I hope and pray that ಸೊಸೈಟಿನೂ ಹಿಂಗೆ ಆಗುತ್ತೆ ಅಂತ.